ನಮ್ಮ ಈ ಕಾರ್ಯಕ್ರಮದ
ಗ್ರೂಪ್ ಫೋಟೋ ತಗೋ.
ಕೇಂದ್ರ ಬಿಂದು ಬಿಂದು ಎಲ್ಲ ಅಕ್ಕ ತಂಗಿಯರೇ, ಪತ್ರಿಕಾ ಮಿತ್ರರೇ, ಇವತ್ತು ಕಾರ್ಯಕ್ರಮದ ಮೂಲ ಉದ್ದೇಶ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರರಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಇವತ್ತು ನಾಲ್ಕು ಪಂಚಾಯತ್ಗಳಿಂದ ಮಾಡಿದ್ದೀವಿ.
ವಿಡಿಯೋ ಬೇಡ, ಅದು ಫೋಟೋ ತಗೋ.
ಈಗ ಎಲ್ಲ ನಾಲ್ಕು ಪಂಚಾಯತಿಗಳಲ್ಲಿ ಎಲ್ಲ ಹಳ್ಳಿ ಹಳ್ಳಿಯಿಂದ ನನ್ನ ಅಕ್ಕ ತಂಗಿಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಆಗಮಿಸಿದ್ರ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ. ಈಗ ನಾ ಅಕ್ಕ ತಂಗಿಯರನ್ನ ಯಾಕೆ ಕರೆಸಿದೀವಿ ಅಂತ ಈಗ ನಿಮಗೆ ಅಂದ್ರೆ, ಒಂದು ಯಾವುದೇ ಕಾರ್ಯಕ್ರಮ ಮಾಡುವಾಗ ಅದರ ರೂಪುರೇಷೆಗಳನ್ನ ಹೇಳಕ್ಕೆ ನಿಮಗೆ ಇಲ್ಲಿ ಕರೆಸಿದ್ವಿ. ಲಾಸ್ಟ್ ತಿಂಗಳು ಇಪ್ಪತ್ತನೇ ತಾರೀಕು ನಾನು ಒಂದು ಉದ್ಯೋಗ ಮೇಳವನ್ನು ಫೂಲ್ಚಂದ್ ಚೌಡ್ರಿಯಲ್ಲಿ ಏರ್ಪಡಿಸಿದ್ವು. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಯಶಸ್ವಿಯಾಗಕ್ಕೆ ಕಾರಣರಾದಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರೂ ಜಾಬ್ ಸಿಗದೇ ಇದ್ರೆ ಅಂಥವರು ನಮ್ಮ ಕಾಂಗ್ರೆಸ್ ಪಕ್ಷದ ಭವನ ಇದೆ, ಬಾಲಾಜಿ ಭವನ ಹತ್ರ, ಅಲ್ಲಿ ನೀವು ಅರ್ಜಿಯನ್ನು ಕೊಡ್ಬೋದು. ಯಾರಿಗಾದ್ರೂ ಉದ್ಯೋಗ ಅವಕಾಶಗಳು ಬೇಕಾದ್ರೆ ನಾವು ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀವಿ. ಈ ಕಾರ್ಯಕ್ರಮಕ್ಕೆ ಮಂಜಣ್ಣ ಅವರು, ನಮ್ಮ ಕೋಲಾರ ಶಾಸಕರಾದಂಥ ಮಂಜಣ್ಣ ಅವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಯಾದಂಥ ಸುರೇಶನ್ ಅವರು ಕೂಡ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಮಾಡಬೇಕಂತ ನಾವು ಆರು ತಿಂಗಳ ಹಿಂದೆನೆ ನಿರ್ಧಾರ ಮಾಡ್ತೀವಿ. ನಮ್ಮ ನೀಲಕಂಠನವರು ಬದುಕಿದ್ದಾಗ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅಂತ ಒಂದು ರೂಪುರೇಷವನ್ನು ಸಿದ್ಧಪಡಿಸಿದ್ರು. ನಾನು ಐದು ಹೆಸರುಗಳನ್ನು ಪ್ರಪೋಸಲ್ ಮಾಡ್ತೀನಿ, ಈ ಕಾರ್ಯಕ್ರಮಕ್ಕೆ ಏನ್ ಹೆಸರಿಡಬೇಕು ಅಂತ. ಆ ಐದು ಹೆಸರಲ್ಲಿ ಸೆಲೆಕ್ಷನ್ ಮಾಡಿದ್ದು ದೀರ್ಘ ಸುಮಂಗಲಿ ಭವ ಅಂತ ನಮ್ಮ ನೀಲಕಂಠನವರು. ಅವರು ಇಲ್ಲದೇ ಇದ್ದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ.
ಅವರು ನಿಧನರಾಗಿದ್ದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮುಂದೂಡಿಕೊಂಡು ಬಂದು, ಇಲ್ಲ ಅಂದ್ರೆ ಈಗಾಗಲೇ ನಾವು ಯಾವಾಗಲೂ ಮಾಡಬೇಕಾಗಿತ್ತು. ಈಗ ನಾನು ನೋಡ್ತಾ ಇದ್ದೀನಿ, ನಿಮ್ಮ ಮುಖ ಎಲ್ಲ ನೋಡ್ತಾ ಇದ್ದೀನಿ, ಎಲ್ಲರೂ ಬುದ್ಧಿವಂತರಿದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ನೀವು ಕೂಡ ಸುಮಾರು ಜನ ಪಕ್ಷದ ಕಾರ್ಯಕ್ರಮಗಳಲ್ಲಿ ಸಂಘಟನೆಯಲ್ಲಿ ಪಾಲ್ಗೊಳ್ಳಕ್ಕೆ ತುಂಬಾ ಜನ ಮಾಡ್ಬೋದು. ಯಾಕಂದ್ರೆ ಎಲ್ಲ ನಾಲೆಡ್ಜ್ ಇರುವಂತ, ಎಲ್ಲ ಲೀಡರ್ಶಿಪ್ ಕ್ವಾಲಿಟಿ ಇರುವಂತ ಎಲ್ಲರೂ ಹೆಣ್ಮಕ್ಳಿದ್ದೀರಾ. ಈ ಭಾಗದಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಜನ ಮಾಡ್ತಾರೆ. ಅದರಲ್ಲಿ ನಮ್ಮ ಪದ್ಮಕ್ಕ, ಶಶಿಕಲಾ, ಇನ್ನೂ ಕೆಲವರು ಬರ್ತಾ ಇದ್ದಾರೆ. ನೀವಲ್ಲಿ ನೀವು ಕೂಡ ಸರಿ ಪಕ್ಷದ ಕಾರ್ಯಕ್ರಮಗಳಿಗೆ ಆಸಕ್ತಿ ಇರೋರು ಮುಂದಿನ ದಿನಗಳಲ್ಲಿ ಸ್ವಲ್ಪ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದ್ದು ಎಲ್ಲ ಪಕ್ಷದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಒಳ್ಳೇದನ್ಸುತ್ತೆ. ಯಾಕಂದ್ರೆ ಎಲ್ಲ ನೋಡ್ತಾ ಇದ್ರೆ ಎಲ್ಲ ಬುದ್ಧಿವಂತರಿದ್ದೀರಾ. ಹಾಗೆ ಈ ಕಾರ್ಯಕ್ರಮ ರೂಪುರೇಷೆಗಳ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ, ಮಿಕ್ಕಿದ್ದನ್ನ ನಮ್ಮ ಸರ್ವಜ್ಞ ಗೌಡನ ಹೇಳ್ತಾರೆ. ಆವಾಗಲೇ ಈ ಅಕ್ಕ ಅವರು ಒಂದು ಮಾತು ಹೇಳಿದ್ರು, ನಾವು ಈ ಮುಳಬಾಗಲ ತಾಲೂಕು ಆಂಧ್ರದ ಗಡಿಭಾಗದಲ್ಲಿದೆ, ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ನನಗೆ ಕಳೆದ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳದಲ್ಲಿ ನಿರುದ್ಯೋಗ ಸಮಸ್ಯೆ ಬಗ್ಗೆ ನಮಗೆ ಕಣ್ಣಿಂದ ನೋಡಿದೀವಿ. ಎಷ್ಟು ನಿರುದ್ಯೋಗ ಸಮಸ್ಯೆ ಇದೆ, ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲದೆ ಎಷ್ಟು ಜನ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಇದು ಇಪ್ಪತ್ತನೇ ತಾರೀಕು ಆದ ಮೇಲೆ ನಾನು ಇಲ್ಲಿ ಎಂ ಎಲ್ ಎ ಇಲ್ಲ, ಅದರಿಂದ ನಾನೇನ್ ಮಾಡಿದೆ, ನಮ್ಮ ಕೊತ್ತೂರು ಮಂಜನ ಜೊತೆ ಮಾತುಕತೆ ಮಾಡಿದೆ. ಮುಳಬಾಗಲದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ, ಅದರಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಕಂಪನಿಗಳ ಅವಶ್ಯಕತೆ ಇದೆ ಅಂತ ಇಪ್ಪತ್ತನೇ ತಾರೀಕು ಆದ್ಮೇಲೆ ನಾನು ಒಬ್ಬನೇ ಹೋಗಿ ಅವ್ರ ಹತ್ರ ಮಾತುಕತೆ ಮಾಡ್ತೀನಿ. ನಾನು ಸರ್ಕಾರಕ್ಕೆ ಗಮನಕ್ಕೆ ತರ್ತೀನಿ. ದೇವರಾಯ ಸಮುದ್ರದ ಬಳಿ ಸಾವಿರದ ನಾನ್ನೂರರಿಂದ ಸಾವಿರದ ಐನೂರು ಎಕರೆಯನ್ನ ಭೂಸ್ವಾಧೀನಪಡಿಸಿ ಅಲ್ಲಿ ಕಂಪನಿಗಳನ್ನು ತರುವ ಪ್ರಯತ್ನ ಪಡ್ತೀನಿ ಅಂತ ಕೂಡ ನನಗೆ ನನ್ನ ಹತ್ರ ಮಾತ್ರ ಆಶ್ವಾಸನೆ ಕೊಟ್ಟಿದ್ದಾರೆ.